ಳ್ಳಿ ಏನು ಅವನಿ ಹೋಬಲ್ಲಿ ಬರುತ್ತೆ ಇಲ್ಲಿ ನಾನು ನಮ್ಮ ಎಸ್ ಪಿ ಅವರು ಹಾಗೂ ನಮ್ಮ ಡಿ ಎಚ್ ಓ ಅವರು ಹೆಲ್ತ್ ಖಂಡ ತಹಸೀಲ್ದಾರ್ ನಮ್ಮ ಡೆಪ್ಯಿ ಸೆಕ್ರೆಟ್ರಿ ಜಿಲ್ಲಾ ಪಂಚಾಯತ್ವರೆಲ್ಲ ಭೇಟಿ ನೀಡಿದ್ದೇವೆ ಉದ್ದೇಶ ನಮಗೆ ಇಲ್ಲಿ ಕುಡಿಯುವ ನೀರಿನ ಒಂದು ಕಂಟಾಮಿನೇಷನ್ ಬಗ್ಗೆ ಮಾಹಿತಿ ಬಂದಿತ್ತು ಇದನ್ನು ವೆರಿಫೈ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಬಂದಿದ್ದೇವೆ ಪ್ರಮುಖವಾಗಿ ಈ ಒಂದು ವಿಲೇಜಲ್ಲಿ ಈ ಒಂದು ಕಳೆದ ಏಳು ದಿನದಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಸ್ವಾಂಪಿ ಬೇದಿಂದ ವೆಂಕಟ ಅರವತ್ತೈದು ವರ್ಷ ಇವರು ಆಗಿರ್ತಾರೆ ಆದರೆ ಅವರನ್ನು ವಿಸಿಟ್ ಮಾಡಿದ್ದೇವೆ ಅಲ್ಲಿ ನಾವು ವಿಚಾರಿಸಿದಾಗ ದಯೋ ಸಹಜವಾಗಿ ಯಾವಿಗೆ ಈ ರೀತಿ ಆಗಿದೆ ಅನ್ನುವಂಥ ಒಂದು ಅಂಶ ಕಂಡು ಬಂದಿದೆ ಅದಾದ ನಂತರ ನಮ್ಮ ಇದೇ ವಿಲೇಜ್ನ ನಾಲ್ಕು ಜನ ಹಾಸ್ಪಿಟ್ಲಲ್ಲಿ ಎಸ್ ಎಮ್ ಆರ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಇಬ್ಬರು ಕೆ ಜಿ ಅಲ್ಲಿ ರಾಜಮ್ಮ ರತ್ನಮ್ಮ ಜಯಮ್ಮ ಜಯಮ್ಮನಿಯಪ್ಪ ಅಮರಪ್ಪ ಅಂತ ಸೊ ಈಗಾಗಲೇ ಇವರು ಹಾಸ್ಪಿಟ್ಲಲ್ಲಿದ್ದು ಅವರು ಹೆಲ್ತ್ ಸಹ ಅಂಡರ್ ಕಂಟ್ರೋಲಿದೆ ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ ಅವರಿಗೆ ಟ್ರೀಟ್ಮೆಂಟನ್ನು ನಾವು ತೀವ್ರ ನಿಗಾಪಿತ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಅವರ ಬಗ್ಗೆ ಹೆಚ್ಚಿನ ಸಮಸ್ಯೆಗಳನ್ನು ವಹಿಸ್ತಾರೆ ಜೊತೆಗೆ ಕುಡಿಯೋ ನೀರಿನ ಒಂದು ವಿಷಯದ ಬಗ್ಗೆ ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಿದ್ದಾರೆ ಪ್ರಮುಖವಾಗಿ ಪಂಚಾಯಿತಿ ಮೆಂಬರ್ ಸಹ ಇಲ್ಲಿ ಎಲ್ಲ ಬಂದಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ನಾವು ನೋಡಿದಾಗ ಓವರ್ ಹೆಡ್ ಟ್ಯಾಂಕಿಂದ ಏನು ನೀರು ಬರುತ್ತೆ ಅದು ಡ್ರೈನೇಜಿಂದ ಪಾಸ್ ಆಗ್ತಾ ಇದೆ ಅಲ್ಲಿ ಲೈನ್ ಇರೋದರಿಂದ ಕಂಟಾಮಿನೇಷನ್ ಆಗಿದೆ ಅನ್ನೋದನ್ನು ಗಮನಕ್ಕೆ ತಂದಿದ್ದಾರೆ ಎಲ್ಲ ವಿಚಾರವನ್ನು ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂದಿದೆ ಕಳೆದ ಒಂದು ಎಂಟು ದಿವಸದಿಂದ ಪ್ರಾರಂಭ ಮಾಡಿದ್ದಾರೆ ಆದರೆ ಅದು ಸ್ವಲ್ಪ ಕಲುಷಿತ ಆಗಿದೆ ಅಂದರೆ ಸರಿಯಾಗಿ ವ್ಯಕ್ತ ಆಗ್ತಾಯಿಲ್ಲ ಆ ನೀರನ್ನು ಬಳಸ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ದೂರಿದ್ದಾರೆ ಇದಕ್ಕೆ ಈಗಾಗಲೇ ನಮ್ಮ ಡಿ ಎಚ್ ಓ ಟೈಮ್ ಡಿ ಎಚ್ ಓ ಅವರು ಅವರ ಟೀಮನ್ನು ಇಲ್ಲಿ ಬಿಟ್ಟಿದ್ದಾರೆ ಸರ್ವೆಲೆನ್ಸನ್ನು ನಡೆಸ್ತಾರೆ ಗ್ರಾಮದ ಒಂದು ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ನೀಡ್ತಾರೆ ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಡಪ್ತಿ ಸೆಕ್ರೆಟರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಪೈಪ್ಲೈನನ್ನು ಇಮ್ಮಿಡಿಯೇಟ್ ಚೇಂಜ್ ಮಾಡೋದಕ್ಕೆ ಜೊತೆಗೆ ಆ ಪೈಪ್ಲೈನನ್ನು ಚೇಂಜ್ ಮಾಡುವುದರ ಜೊತೆಗೆ ಇಲ್ಲಿ ಉತ್ತಮವಾದಂಥ ಒಂದು ಕ್ವಾಲಿಟಿ ನೀರನ್ನು ಕೊಡೋದಕ್ಕೂ ಸಹ ನಾವು ಈ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಏನಿದೆ ಅದನ್ನು ಕ್ಲೀನ್ ಮಾಡಿಸಿ ಒದಗಿಸಿ ಅಲ್ಲಿವರೆಗೂ ಅದನ್ನು ನಾವು ಬಂದ್ ಮಾಡ್ತೀವಿ ಅದರಲ್ಲಿ ಜೊತೆಗೆ ನಮ್ಮ ಸ್ಥಳೀಯ ಶಾಸಕರು ಸಹ ಈಗಾಗಲೇ ಸಮೃದ್ಧಿ ಮಂಜುನಾಥ ಅವರು ನಮ್ಮ ಜೊತೆ ಮಾತಾಡಿದ್ದಾರೆ ಈ ಗ್ರಾಮಕ್ಕೆ ಏನು ಅನುಕೂಲ ಆಗಬೇಕು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರು ಸಹ ಮಾತಾಡಿದ್ದಾರೆ ಸುರೇಶ್ ಅವರು ಅವರು ಸಹ ಈಗಾಗಲೇ ಈ ಇಲಾಖೆಗೆ ಇಲಾಖೆ ವತಿಯಿಂದ ಏನೇನು ಸಹಾಯ ಮಾಡಬೇಕು ಕ್ರಮವನ್ನು ವಹಿಸೋದಕ್ಕೆ ನಮಗೆ ತಿಳಿಸಿರೋದ್ರಿಂದ ಖಂಡಿತವಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಇಲ್ಲಿನ ಗ್ರಾಮಸ್ಥರು ಯಾವುದೇ ಆತಂಕ ಭಯ ಪಡುವಂಥ ಅಗತ್ಯವಿಲ್ಲ ಎಲ್ಲ ರೀತಿಯಾದಂಥ ಒಂದು ಅಗತ್ಯ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತೆ ಜಿಲ್ಲಾ ಪಂಚಾಯತಿಯಿಂದ ಅಧಿಕಾರಿಗಳು ಇಲ್ಲೇ ಇರ್ತಾರೆ ಸೊ ಹಲವಾರು ದೂರುಗಳು ನಮ್ಮ ಪಿ ಡಿ ಒ ಬಗ್ಗೆ ಬರ್ತಾ ಇದೆ ಸೊ ಅದನ್ನು ಎನ್ಕ್ವೈರಿ ಮಾಡಿ ನಾವು ಸೂಕ್ತ ಕ್ರಮ ಕೈಗೊಳ್ತೇವೆ ಆ ರೀತಿ ಆಗದಾಗೆ ನಾವು ಸಹ ಮುಂದೆ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಒಂದು ವಿಷಯ ಮತ್ತು ನೀರಿಗೆ ಅದಕ್ಕೆಲ್ಲ ಈಗ ಅಗತ್ಯವಾಗಿ ಕುಡಿಯೋದಕ್ಕೋಸ್ಕರ ಏನು ಟ್ಯಾಂಕರ್ ಮೂಲಕ ನಾವು ನೀರನ್ನು ಒದಗಿಸುವ ವ್ಯವಸ್ಥೆ ಮಾಡ್ತೀವಿ ಯಾವುದೇ ರೀತಿಯಾದಂಥ ಸಮಸ್ಯೆ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು ಇನ್ನು ನಮ್ಮ ಪಿ ಎಚ್ ಅವರು ಮತ್ತು ಪೊಲೀಸರವರು ಈಗ ಈ ಒಂದು ಸಂಪೂರ್ಣವಾದಂಥ ವರದಿಯನ್ನು ಪಡ್ಕೊಳ್ತಾರೆ वजी तक ना ऐन क्रम इंस्पेक्टर